ಅವಲಕ್ಕಿ ಮಾಡ್ತಿದ್ದೀವಿ. ಎಣ್ಣೆ ಹಾಕಿದ್ವಿ, ಸಾಸಿವೆ ಹಾಕಿದ್ವಿ, ಆಮೇಲೆ ಜೀರಿಗೆ ಹಾಕಿದ್ದೀರೇನಮ್ಮ? ಜೀರಿಗೆ ಹಾಕಿದ್ವಿ.
ಈಗ ಬೀಜ ಹುರಿತೀವಿ, ಹುರಿತೀವಿ.
ನಾವಿಲ್ಲಿ ಪೇಪರ್ ಅವಲಕ್ಕಿ ಯೂಸ್ ಮಾಡೋದು. ದಪ್ಪ ಅವಲಕ್ಕಿ ಬರುತ್ತಲ್ಲ, ಅದು ಯೂಸ್ ಮಾಡಲ್ಲ ನಾವು. ಪೇಪರ್ ಅವಲಕ್ಕಿದ್ದು ಇವತ್ತು ನಾವು ಅವಲಕ್ಕಿ ಮಾಡ್ತಾಯಿದ್ದೀವಿ. ಅವಲಕ್ಕಿ ಉಪ್ಪಿಟ್ಟು.
ಉದ್ದಿನ ಕಾಳು, ಉದ್ದಿನ ಬೇಳೆ ಹಾಕಿದ್ವಿ.
ಇದಕ್ಕೆ ಸಾಸಿವೆ ಹಾಕಿದ್ವಿ, ಎಣ್ಣೆ ಹಾಕಿದ್ವಿ, ಸಾಸಿವೆ ಹಾಕಿದ್ವಿ, ಶೇಂಗಾ ಹಾಕಿದ್ವಿ, ಉದ್ದಿನ ಬೇಳೆನೂ ಹಾಕಿದ್ದೀವಿ.
ಉದ್ದಿನಬೇಳೆ ಹಾಕಿದ್ವಿ.
ತುಂಬ ಚೆನ್ನಾಗಿರುತ್ತೆ, ನೀವೊಂದ್ಸತಿ ಮಾಡ್ಕೊಂಡು ತಿನ್ನಿ. ಇಲ್ವಾ?
ಇದು ಬೇಳೆ ಅಲ್ಲ, ಬೆಳ್ಳುಳ್ಳಿ,
ಬೆಳ್ಳುಳ್ಳಿ ಹಾಕಿದ್ವಿ. ಇದಾದಮೇಲೆ ಈರುಳ್ಳಿ, ಟೊಮೊಟೊ, ಕರ್ಬೇವಿನ ಸೊಪ್ಪು, ಹಸಿಮೆಣಸು, ಒಣಮೆಣ್ಸು. ಹಸಿಮೆಣಸಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಣಮೆಣ್ಸೆಲ್ಲ ಅಷ್ಟೇನು ಟೇಸ್ಟ್ ಬರೋಲ್ಲ. ಇಲ್ಲಿ ನಮ್ಮ ಮನೇಲಿ ತಿನ್ನಲ್ಲ ಅನ್ನೋದಕ್ಕೆ ಒಣಮೆಣ್ಸು ಹಾಕ್ತಾಯಿದ್ದೀವಿ ಅಷ್ಟೇ. ಒಂದು ಒಂದು ಹಸಿಮೆಣ್ಸು ಹಾಕಿದ್ದೀವಿ ಅಷ್ಟೇ, ಜಾಸ್ತಿ ಏನಿಲ್ಲ. ಆದರೆ ಹಸಿಮೆಣಸಲ್ಲೇ ಮಾಡಿದ್ರೆ ಟೇಸ್ಟ್ ಇದು ಅವಲಕ್ಕಿ. ಅವಲಕ್ಕಿ ಉಪ್ಪಿಟ್ಟು. ಈರುಳ್ಳಿ, ಟೊಮೊಟೊ ಆ್ಯಡ್ ಮಾಡ್ತಿದ್ದೀವಿ ಇವಾಗ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀವಿ ಸ್ವಲ್ಪ.
ಅರಿಶಿನ ಪುಡಿ.
ಈಗ ಇದಕ್ಕೆ ಈರುಳ್ಳಿ, ಟೊಮೊಟೊ ಆ್ಯಡ್ ಮಾಡಿದ್ವಿ. ಇದಕ್ಕೊಂದು ಚೂರು ಅರಶಿನ ಪುಡಿ ಆ್ಯಡ್ ಮಾಡ್ತೀವಿ.
ಹಾಂ, ಆಮೇಲೆ ಸ್ವಲ್ಪ
ನೆಕ್ಸ್ಟ್ ಅರಶಿನ ಪುಡಿ, ಹ್ಞೂ ಉಪ್ಪು
ಅವಲಕ್ಕಿ ಹಾಕಿದ್ಮೇಲೆ ಉಪ್ಪು, ಸಕ್ಕರೆ.
ಉಪ್ಪು ಸಕ್ಕರೆ ಆ್ಯಡ್ ಮಾಡ್ಬೇಕು. ಆಮೇಲೆ ಈಗ ಈರುಳ್ಳಿ, ಟೊಮೊಟೊ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟ್ ಅರಶಿನ ಪುಡಿ. ಇಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಉಪ್ಪು ಹಾಕ್ತೀವಿ. ಉಪ್ಪು ಹಾಕಿ ಅದಕ್ಕೊಂದು ಚೂರು ಸಕ್ಕರೆ ಹಾಕ್ತೀವಿ.
ಈಗ ಅವಲಕ್ಕಿ ಹಾಕಿದ್ಮೇಲೆ ಸಕ್ಕರೆ.
ಅವಲಕ್ಕಿ ಹಾಕಿದ್ಮೇಲೆ ಉಪ್ಪು ಹಾಕ್ತೀರಾ ನೀವು?
ಇಲ್ಲ ಇಲ್ಲ, ಈಗ ಒಂಚೂರು ಅದಕ್ಕೆ ಹಾಕಿ ಆಮೇಲೆ ಅವಲಕ್ಕಿ ಮೇಲೆ ಉಪ್ಪು ಹಾಕೋದು.
ಮತ್ತೆ ಹಾಂ,
ಮತ್ತು ಇದು ಎಷ್ಟು ಹಾಕ್ಬೇಕು ಗೊತ್ತಾಗಲ್ವಾ? ಇದು ಒಂಚೂರು ಹಿಡಿಯೋಕ್ಕೋಸ್ಕರ ಅದಕ್ಕೆ.
ಏನೋ ಸ್ವಲ್ಪ ಹಾಕ್ತಿದಾರೆ ಉಪ್ಪು.
ಹ್ಞೂ
ನಾನು ಇದಕ್ಕೆ ಒಂದೇ ಸತಿನ ಉಪ್ಪು ಆ್ಯಡ್ ಮಾಡಿಬಿಡ್ತೀನಿ.
ಹ್ಞೂ ಈರುಳ್ಳಿ ಆಮೇಲೆ ತಿನ್ನಕ್ಕೆ ಬರೀ ಉಪ್ಪಾಗಿರುತ್ತಾ ಈರುಳ್ಳಿ ಟೊಮೊಟೊ ಸಿಕ್ಕಿದ್ರೆ, ಹಾಗಾಗಿ ಒಂದೇ ಸರಿ ಹಾಕಲ್ಲ.
ಹ್ಞೂ ಅವಲಕ್ಕಿ ಆ್ಯಡ್ ಮಾಡ್ತಿದ್ವಿ. ಸ್ವಲ್ಪ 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 ಸ್ವಲ್ಪನೇ ಹಾಕ್ಕೊಂತೀವಿ, ಯಾಕಂದರೆ ಒಂದೇ ಸತಿ ಹಾಕೋಕ್ಕಾಗಲ್ಲ, ಮಿಕ್ಸ್ ಮಾಡೋದಕ್ಕಾಗಲ್ಲ ಅಂತ.
ರುಚಿ ರುಚಿ ಇರ್ಬೋದು, ಆದರೆ
ಇದು ಸ್ವಲ್ಪ ಸ್ವಲ್ಪ ನೀರು ಹುಡ್ಕೊಬೇಕು, ಯಾಕೆಂದರೆ ಹಾಂ ಅದು ಗಟ್ಟಿ ಗಟ್ಟಿ ತಿನ್ನೋಕ್ಕೆ ನಮ್ಮ ಮನೆಯವರಿಗೆಲ್ಲ ಆಗಲ್ಲಲ್ಲ.
ನೀರು ಹೊಡ್ಕೊಂಡು ಹೊಡ್ಕೊಂಡು ಮಿಕ್ಸ್ ಮಾಡಬೇಕು. ಹ್ಞೂ ಆಗಲ್ಲ, ಮೆತ್ತ ಮೆತ್ತಗಿದ್ರೆ ತಿನ್ನೋಕೆ ಚೆನ್ನಾಗಿರುತ್ತೆ. ಗಟ್ಟಿ ಗಟ್ಟಿ ಇದ್ದರೆ ಸರಿಯಾಗಲ್ಲ ತಿನ್ನೋಕ್ಕೆ.
ಇಷ್ಟೇ.
ಇಷ್ಟ ಇದಕ್ಕೀಗ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಾರೆ, ಮತ್ತು ಸಕ್ಕರೆ.
ಇದಕ್ಕೀಗ
ಸಕ್ಕರೆ
ಉಪ್ಪಿನ ಮಾಡ್ಕೊತಿಲ್ಲ ಅಂತ
ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ ಏನು ಹುಡುಕ್ತಿದ್ದೀರಾ?
ಪುಡಿ
ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಸ್ವಲ್ಪ ಟೇಸ್ಟ್ ಬರುತ್ತೆ.
ಆ್ಯಡ್ ಮಾಡಿದ್ವಿ. ಈಗ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ತೀವಿ ಅಷ್ಟೇ. ತಟ್ಟೆಗೆ ಹಾಕ್ಕೊಂಡು ಆಮೇಲೆ ಮತ್ತೆ ತೋರಿಸ್ತೀನಿ ಅಷ್ಟೆ. ಅವಲಕ್ಕಿ ಆಗಿದೆ. ಈಗ ಹೇಗೆ ಬಂದಿದೆ ಈಗ ತಿನ್ನೋದಷ್ಟೇ ಬಾಕಿ ಅಷ್ಟೇ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ತಿಂಡಿ ಎಲ್ಲ ಆಯಿತು, ಅವಲಕ್ಕಿ ಮಾಡಿದ್ವಿ. ಇವಾಗ
ನಿನ್ ಬಾಲು, ಇದು ನನ್ ಬಾಲು.
ನಮ್ಮ ಅತ್ತಿಗೆ ಅಕ್ಕಿ ಪಾಯಸ ಮಾಡ್ತಿದ್ದಾರೆ. ಅಕ್ಕಿ ಪಾಯಸ ಹೇಗೆ ಮಾಡೋದಂತ ತೋರಿಸ್ತೀನಿ. ಹಾಗೆ ನಮ್ಮಮ್ಮ ಆ ಕಡೆ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದಾರೆ, ಅದನ್ನು ತೋರಿಸ್ತೀನಿ. ಅಕ್ಕಿ ಪಾಯಸ ಅದಕ್ಕೆ ಏನೇನು ಹಾಕಿದ್ರಿ ಅದಕ್ಕೆ?
ಹ್ಮ್ ನೂರು ಗ್ರಾಮ್ ಅಕ್ಕಿನ ಒಂದು ನೆನೆಸಿಟ್ಕೋಬೇಕು ಒನ್ ಅವರು.
ಹ್ಞೂ ಹ್ಞೂ
ಆಮೇಲೆ ಬೇ ಕಡಲೆಬೇಳೆನ ಒಂದು ಒಂದು ಐವತ್ತು ಗ್ರಾಮು ಬೇಯಿಸ್ಕೊಂಡು ಸೈಡಲ್ಲಿ ಇಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಕ್ಕಿ ಮತ್ತೆ ಅರ್ಧ ನೂರು ಗ್ರಾಮ್ ಅಕ್ಕಿ ತೊಗೊಂಡಿದ್ದೀವಲ್ಲ, ಅದಕ್ಕೆ ಅರ್ಧ ಕಪ್ಪು ಕಾಯಿ ತೊಗೋಬೇಕು.
ಹ್ಞೂ
ಕಾಯಿ ತೊಗೊಂಡು ಆ ಕಾಯಿ ಮತ್ತು ಅಕ್ಕಿನ ಹರ್ಕೋಬೇಕು, ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು
ಹ್ಞೂ ಕೇಳಿಸಿಲ್ಲ ಬೇಡ. ಹಾಂ ಹಾಂ
ಮಿಕ್ಸಿ ಮಾಡ್ಕೋಬೇಕು.
ಹ್ಞೂ
ಆಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅಕ್ಕಿ ಮತ್ತು ಕಾಯಿ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಪಾತ್ರೆಗೆ ಹಾಕಿ ನೀರು ಎಷ್ಟು ಬೇಕಾದಷ್ಟು ಹದ ಹಾಕ್ಕೋಬೇಕು.
ಹ್ಞೂ ಹ್ಞೂ
ಹದ ಹಾಕ್ಕೊಂಬಿಟ್ಟು ಕಡಲೆಬೇಳೆ ಬೇಯಿಸ್ಕೊಂಡಿದ್ದನ್ನು ಹಾಕಿ ಈ ಥರ ಚೆನ್ನಾಗಿ ತಿರ್ಸ್ಬೇಕು.
ಹ್ಞೂ ಆಡಬೇಕು, ಇಲ್ಲಾಂದರೆ ಅದು ಅಂಟತ್ತೆ ಅಲ್ಲ ಅದಕ್ಕೆ.
ಈ ಥರ ಗಂಟಾಗ್ಬಿಡುತ್ತೆ, ಬಿಟ್ಟರೆ ಗಂಟಾಗುತ್ತೆ.
ಓ, ಹಿಂಗೆ ಅಂಟಾಗತ್ತಾ? ಹಾಂ ಹಾಂ ಹಾಂ
ಆಮೇಲೆ ಇದೇ ಥರ ತಿರ್ಸ್ಬಿಟ್ಟು ಆಮೇಲೆ ಬೆಲ್ಲ ಎಷ್ಟು ಬೇಕಷ್ಟು, ಸ್ವೀಟ್ ಎಷ್ಟು ಬೇಕಷ್ಟು ಹಾಕ್ಕೊಂಡು, ಹಾಂ ಒಂದು ಒಂದು ಸ್ಪೂನು
ಹ್ಞೂ ಹ್ಞೂ ಅಷ್ಟು ಹಾಕ್ಬಿಟ್ಟು ತುಪ್ಪ ತುಪ್ಪ ಹಾಂ
ತುಪ್ಪನೂ ಹಾಕ್ಕೋ ಹಾಕ್ಕೋಬೇಕು. ಉಪ್ಪು ಉಪ್ಪು ಹಾಂ ಉಪ್ಪು ಹಾಕ್ಕೋಬೇಕು.
ಉಪ್ಪಾ? ಹಾಂ. ಓ
ಬೆಲ್ಟ್ ತಗೊಂತಿದ್ದ ನಾನು.
ಹ್ಞೂ
ಯಾವುದು?
ಅದು
ಡ್ರೆಸ್ಸಿಂದ.
ಆ ಜೀನ್ಸ್.
ಅಷ್ಟೇ. ಈ ಕಡೆ ಪಾಯಸ ಆಗ್ತಿದೆ, ಆ ಕಡೆ ಪಲ್ಯನಮ್ಮ, ಸೊಪ್ಪಲ್ಲೇನಾ? ಓನ್ ಪಪ್ಪ ಇಲ್ಲಿ ನೋಡು ಮಮ್ಮ, ಪಾಪ ಪಾಪ ಇಲ್ಲಿ ಎತ್ಕೋ ಎತ್ಕೋ ಎತ್ಕೋ.
ಹ್ಞೂ.
ಇಲ್ಲಿ ಸೊಪ್ಪಿನ ಪಲ್ಯ, ಸೊಪ್ಪಿನ ಪಲ್ಯ. ಪಾಪ ಎಂತ ಮಮ್ಮ ಅದ ಸೊಪ್ಪು? ಪಾಪ ಪಾಪ ಸೊಪ್ಪು. ಅಯ್ಯೋ ನಮ್ಮ ಪಾಪ ಹುಷಾರಿಲ್ಲ. ಕಿಸ್ಕಿ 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 ಕಿಸ್ಕಿ.
ಹ್ಞೂ ಏನಮ್ಮ ಇದು? ಸೊಪ್ಪು ಸೊಪ್ಪು.
ಅಜ್ಜಿ.
ಹ್ಞೂ ಈ ಕಡೆ ಪಾಯಸ, ಈ ಕಡೆ ಪಲ್ಯ, ಸೊಪ್ಪಿನ ಪಲ್ಯ.
ಅಜ್ಜಿ ಅಜ್ಜಿ ಇಲ್ಲ.
ನಾವು ತಿನ್ನೋಣ ಆಯ್ತು ಬಂಗಾರ, ನಾವು ತಿನ್ನೋಣ ಆಯ್ತು ಶಮೆ.
ಅಮ್.
ಹಾಂ, ಅಮ್ಮ, ನಾನು, ನೀನು, ಅಕ್ಕ, ಅಣ್ಣ, ಅಜ್ಜಿ, ಪಪ್ಪ, ತಾತ ಎಲ್ಲ ತಿನ್ನೋಣ ಆಯ್ತಾ? ಹ್ಞೂ ಹ್ಞೂ ಹ್ಞೂ
ಹ್ಞೂ ಹೋಗಿ ಆಡ್ಕೊಳ್ಳಿ.
ಮಾಮ್.
ಮಾಮ ಮಾಮ ಬರ್ತಾರೆ, ಎಲ್ಲ ಒಟ್ಟಿಗೆ ತಿನ್ನೋಣ.
ಮಾಮನೂ ಬರ್ತಾರೆ, ಎಲ್ಲರೂ ಬರ್ತಾರೆ. ಇದು ಅಣ್ಣನು.
ಅಣ್ಣ.
ಅಣ್ಣ, ಆಮೇಲೆ ಆಮೇಲೆ ಯಾರು ಬಂಗಾರ? ಆಮೇಲೆ ಈ ಕಡೆ ತಿರ್ಗೋ ಪಾಪ, ಇಲ್ಲೇ ಆರು ಬಂಗಾರ, ಆರಾರು ಬರಬೇಕು.
ಇಲ್ಲ ನೋಡು, ಇಲ್ಲ ಅಲ್ಲ, ಅಕ್ಕವ್ರ ಹತ್ರ ಆಟ ಆಡ್ಕೊ, ಆಟ ಆಡ್ಕೊಂಡು ಆಯ್ತಾ? ನಾನು ನೀರು ಚೆಲ್ತೀನಿ, ನೀರು ನೀರು ಚೆಲ್ಲಿ ಬರ್ತೀನಿ.
ಏ ನಿಧಾನ ಪಾಪ. ಯಾರ್ಯಾರು ಬಂಗಾರ, ಯಾರ್ಯಾರು ಆಟ ಆಡೋಣ?
ಮಾಮ.
ಮಾಮ, ಆಮೇಲೆ ಹಾಂ ಹ್ಞೂ ಅಮ್ಮು, ಆಮೇಲೆ ಪಾಪ ಇಲ್ಲಿ ನೋಡ, ಇಲ್ಲಿ ನೋಡ್ತಾ ಹೋಗ.
ಅಮ್ಮ. ಅಜ್ಜಿ.
ಹ್ಞೂ ಹ್ಞೂ ಹ್ಞೂ
ಬಾಳಪ್ಪ, ಇಟ್ಕೊಳ್ಳ ಇದು ಹಿಂಗೆ.
ಈ ಕಡೆ ನೋಡು ಪಾಪ.
ಎಲ್ಲಿ ತಗೋಣ?
ಎಲ್ಲಿಗೆ ತೊಗೊಂಡೋಗ್ತೀರಾ?
ಬಿಡ್ಬೇಡ.
ಹ್ಞೂ
ಜಮ್ ಜಮ್ ಜಮ್.
ಏ ಕೊಡ್ರೆ ಕೊಡ್ರೆ, ಅವನಿಗೊಂಚೂರು ಕೊಡ್ರೆ ಪಾಪಗೆ. ಏ ಪಾಪ ಕೊಡ್ರಿ, ಪಾಪ ಕೊಡ್ರೆ, ಪಾಪ ಕೊಡ್ರಿ. ಏ ಅವನು ಮತ್ತೆ ತಲೆ ಹೊಡ್ಸ್ಕೊಂತಾನಲ್ಲಿ. ಏ ಅಮ್ಮ ಕೊಡ್ರಿ ಕೊಡ್ರಿ ಅಲ್ಲಿ.
ಪಾಯಸ ತಿಂತೀರಾ?
ಇವಾಗ ಶೇಂಗಾ ಬೀಜದ್ದು ಪುಡಿ ಚಟ್ನಿ ಮಾಡ್ತಾಯಿದ್ದೀವಿ ಅಮ್ಮ.
ಪಾಯಸ. ಹ್ಞೂ
ಇದು ನಾವು ಇವಾಗ ಶೇಂಗಾ ಹುರಿದ್ಕೊಂಡು ಆ ಸಿಪ್ಪೆ ಎಲ್ಲ ತೆಕ್ಕೊಂಡಿದ್ದೀವಿ.
ಸಿಪ್ಪೆ ಎಲ್ಲ ತೆಗೆದು ಹುರಿದಿದ್ದೀವಿ.
ಹಾಗೆ ಅದ್ರಲ್ಲಿ ಕರ್ಬೇವಿನ ಸೊಪ್ಪಿದೆ, ಅದು ಹುರ್ಕೊಂಡಿದ್ದೆ.
ಹ್ಞೂ
ಇದು ಜಾರಕ್ಕೆ ಇವಾಗ ಒಣ ಕೊಬ್ಬರಿ ಹಾಕಿ, ಒಣಮೆಣ್ಸು ಹಾಕಿ, ಆಮೇಲೆ
ಜೀರಿಗೆ ಮೆಂತ್ಯಕಾಳು ಒಂದು ನಾಲ್ಕು, ಜೀರಿಗೆ ಅದೇ ಒಂದು ನಾಲ್ಕು ನಾಲ್ಕು ಒಂದು ಕೆ ಜಿಗೆ ಇದು ಗ್ಯಾಸ್ ಆಗಬಾರ್ದು ಅಂತ.
ಎಷ್ಟೆಷ್ಟು ಅದು ಜೀರಿಗೆ? ನಾಲ್ಕು ನಾಲ್ಕಂತೆ. ಹ್ಞೂ ಆಮೇಲೆ ಈ ಜಾರಕ್ಕೆ
ಹ್ಞೂ ಆಮೇಲೆ ಈಗ ಅದಕ್ಕೆ ಉಪ್ಪು ಹಾಕ್ತೀವಿ. ಹಾಂ, ಜಾರಕ್ಕೆ ಉಪ್ಪು ಹಾಕಿ ಅದು ಪುಡಿ ಸಣ್ಣ ಪುಡಿ ಆದ ತಕ್ಷಣ
ಹ್ಞೂ
ಮೆಂತೆ
ಉಪ್ಪು ಹಾಕಿ ಆಮೇಲೆ ಬೆಲ್ಲ ಹಾಕೋದು.
ಹ್ಞೂ
ಹ್ಞೂ ಅಷ್ಟೇ.
ಅಷ್ಟೆಲ್ಲ ಮಾಡಿ ತೋರಿಸ್ಬೇಕು
ಹುಣಸೆಹಣ್ಣು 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 ಅಂತ ಹಾಕ್ಬೇಕಲ್ಲ.
ಅಷ್ಟೇ ಅಂದರೆ. ಈಗ ಅಲ್ಲೊಂಚೂರು ಇವಾಗ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹುರ್ಕೊತಾ ಇದ್ದಾರೆ. ಹುರ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊತಾರೆ.
ಆಮೇಲೆ ಹುಣಸೆಹಣ್ಣು ಹಾಕ್ತೀವಿ.
ಇದಕ್ಕೊಂಚೂರು ಹುಣಸೆಹಣ್ಣು, ಒಂದಿಷ್ಟು ಹುಣಸೆಹಣ್ಣು ಹಾಕಬೇಕು. ಗೋಲಿನ
ಹ್ಞೂ
ಒಂದು ಗೋಲಿ ಎಷ್ಟು?
ಒಂದು ಗೋಲಿಯಷ್ಟು ಹುಣಸೆಹಣ್ಣು,
ಟ್ಯಾಕ್ಟ್ರ್ ಅಂತೆ, ಟ್ಯಾಕ್ಟ್ರ್ ಬಂದರೆ ಅಲ್ಲೆಲ್ಲಿ ಓಡೋಗೋದು? ಹುಣಸೆಹಣ್ಣು.
ಬಾಯ್ ಬಾ.
ಇಷ್ಟು ಹುಣಸೆಹಣ್ಣು ಹಾಕೋದು ಇವಾಗ.
ಓ ಟ್ಯಾಕ್ಟ್ರ್ ಹೋಯ್ತು.
ಈ ಶೇಂಗಾ ಇದಕ್ಕೆ ಮಿಕ್ಸ್ ಮಾಡ್ತೀರಮ್ಮ?
ಹಾಂ, ಅದು ಅದು ಪುಡಿ ಅದು ಬೇಡ ಬೇಡ, ಅದು ಪುಡಿ ಹಾಕಬೇಕು.
ಹಾಕ್ಲಾ ಹಂಗ್ರೆ?
ಪುಡಿ ಆದ್ಮೇಲೆ ಮಾಡೋಣ.
ಆಯ್ತದ.
ಇದಿಷ್ಟು ಪುಡಿ ಆದಮೇಲೆ ಶೇಂಗಾ ಹಾಕ್ಬೇಕಲ್ಲ, ಇಲ್ಲಾಂದ್ರೆ ಫುಲ್ ಪುಡಿ ಆಗುತ್ತಲ್ವಾ ಅದಕ್ಕೆ.
ಹಾಂ ಹಾಂ, ಸಣ್ಣ ಪುಡಿ ಮಾಡ್ಕೊಳ್ಳೋಣ ಅಂತ
ಹ್ಞೂ ಹ್ಞೂ ಹ್ಞೂ
ಒಂಚೂರು ಹಾಕ್ಕೊಳ್ತೀವಿ.
ಹ್ಞೂ ಹ್ಞೂ
ಉಪ್ಪಿಂದ ಹೇಳ್ರಿ ಮತ್ತೆ.
ಉಪ್ಪು ಹಾಕಬೇಕು.
ಉಪ್ಪು ಹಾಕಿದ್ದಾರೆ,
ಇಲ್ಲ, ಹಾಕಬೇಕು, ಹಾಕಿಲ್ಲ,
ರುಚಿಗೆ ತಕ್ಕಷ್ಟು,
ಹಾಕಿಲ್ಲ ಇನ್ನು?
ಹಾಕ್ತೀನಿ.
ರುಚಿಗೆ ತಕ್ಕಷ್ಟು ಉಪ್ಪು.
ಒಂಚೂರು ಉಪ್ಪು.
ಹ್ಞೂ, ಉಪ್ಪು.
ಅದಿಷ್ಟು ಪುಡಿ ಮಾಡ್ಕೊಳ್ತೀನಿ.
ಇದಿಷ್ಟು ಇವಾಗ ಜಾರದಲ್ಲಿರೋದು
ಪುಡಿ ಮಾಡ್ಕೊಂಡು ಆಮೇಲೆ ಅದು ಸಣ್ಣ ಪುಡಿ ಆದ ತಕ್ಷಣ ಇದನ್ನು ಹಾಕಿ ಅದರ ಜೊತೆಗೆ ಮಾಡ್ಕೊಬಿಡ್ತೀನಿ.
ಒಣಕೊಬ್ಬರಿ.
ಹಾಂ ಹಾಕಿದ್ದೀರಲ್ಲ,
ಒಣಕೊಬ್ಬರಿ ಹಾಕ್ತೀನಿ. ಇಲ್ಲೇ ಇದೆ, ಇಲ್ಲಿದೆ, ಇದು ಜಾರದಲ್ಲಿ.
ಅಲ್ಲ ಇದ್ರೊಳಗೆ ಹಾಕಿದ್ದೀರಲ್ಲ.
ಹಾಂ, ಜಾರದಲ್ಲಿ ಒಣಕೊಬ್ಬರಿ ಇದೆ, ಅದು ಪುಡಿ ಮಾಡ್ಕೊಳ್ತೀನಿ.
ಹ್ಞೂ ಹ್ಞೂ
ಈಗ ಅದು ಆಮೇಲೆ ಹಾಕಿ ಬೆಲ್ಲ ಹಾಕಿ ಮತ್ತೆ ರುಬ್ಕೊಂಡು
ಇದು ರುಬ್ಕೊಂಡ್ಬಿಟ್ಟು ಮತ್ತೆ ಸಿಗ್ತೀನಿ. ಜಾರ ತೆಗಿಯಕ್ಕೆ ಬರ್ತಿಲ್ಲ ಫ್ರೆಂಡ್ಸ್,
ಜಾರ ತೆಗಿಯಕ್ಕೆ ಬರುತ್ತೆ
ಕಸರತ್ತು ಮಾಡಿ ತೆಗಿತಿದ್ದೀವಿ. ಹ್ಞೂ,
ಬರುತ್ತೆ ಅದು ಬೆಲ್ಲ ಹಾಕಿ, ಬೆಲ್ಲ ಕಡಲೆ ಬೀಜ ಹಾಕಿದ್ಮೇಲೆ ಅದು ಅಂಟ್ಕೊಳಕ್ಕೆ ಶುರು ಮಾಡುತ್ತೆ.
ಮತ್ತೆ ನೋಡ
ಅದು ಕೊಬ್ಬರಿ ಅಷ್ಟು ಪುಡಿ ಆಗಲ್ಲ. ನೀವು ತುರಿದ್ರು ಮಾತ್ರ ಪುಡಿ ಆಗೋದು ಅಂತಿರಲ್ಲ, ಎಲ್ಲ ಹಾಕಿ ಮಾಡಿದ್ರೆ ಪುಡಿ ಆಗತ್ತೆ.
ರುಬ್ಕೊಂಡೆ ಎಲ್ಲೆ.
ಅದು ತುರಿಯೋಕೆ ಒಂದು ಗಂಟೆ.
ಹ್ಞೂ, ಹೀಗೆ ರುಬ್ಕೊಳ್ಬೇಕು ತರಿ ತರಿಯಾಗೆಲ್ಲಮ್ಮ.
ಖಾರ ಕಮ್ಮಿ ಆಯ್ತಾ?
ಇಲ್ಲ, ನುಣ್ಣಗೆ ಆಗಿದೆ, ತರಿ ಇಲ್ಲ.
ನುಣ್ಣಗಾಗಿತ್ತಾ?
ಹಾಂ, ಬೇಕಾದ್ರೆ ಒಂಚೂರು ತಿಂದು ನೋಡು.
ಹ್ಞೂ
ರೊಟ್ಟಿಗೆ ಚಪಾತಿಗೆ ಭಾರಿ ಚೆನ್ನಾಗಿರುತ್ತೆ.
ಹ್ಞೂ, ಚೆನ್ನಾಗಿರುತ್ತೆ, ನೆತ್ತಿಗೆ ಹೋಗುತ್ತೆ ಹುಷಾರಿಗೆ.
ಹ್ಞೂ ಈಗ ಇಲ್ಲ
ಏನಾಯ್ತು?
ಹೇಗಿದೆ?
ಪಾಪ, ಇವೆಲ್ಲ ಹಾಕ್ಬೇಕು ಆವಾಗಲೇ ಟೇಸ್ಟು.
ಹ್ಞೂ
ಇನ್ನು ಏನು ಹಾಕಿಲ್ಲ? ಇನ್ನು
ಬೆಲ್ಲ ಗಿಲ್ಲ ಎಲ್ಲ ಸಿಗ್ಬೇಕಲ್ಲ
ಹ್ಞೂ
ಬೆಲ್ಲ ಹಾಕಿಲ್ಲ ಇನ್ನು.
ಸ್ವೀಟಾಗಿ.
ಬೆಲ್ಲ ಹಾಕಿಲ್ಲ, ಅದು ಪುಡಿ ಹಾಕಬೇಕಲ್ಲ, ಮತ್ತು ಬೆಲ್ಲ ಹಾಕಿದ್ರೆ ಅದರಲ್ಲೇ
ಹಾಂ ಹಾಂ.
ಇನ್ನೊಂದು ರೌಂಡ್ ರುಬ್ಕೊಳೋದು.
ಅಂಟಾಗ್ಬಿಟ್ರೆ.
ಶೇಂಗಾ ಹಾಕಿದ್ದಾರೆ, ಬೆಲ್ಲನೂ ಹಾಕ್ಕೊಂಡು ರುಬ್ಕೊಂಡಿದ್ದೀವಿ. ಒಂದು ಉಂಡೆ ಬೆಲ್ಲ ಹಾಕ್ಕೊಂಡಿದ್ದೀವಿ ಈ ಟೈಪಲ್ಲಿ, ಒಂದೂವರೆ ಉಂಡೆ ಇದು.
ಒಂದೂವರೆ ಉಂಡೆ
ಇದರಲ್ಲಿ ಒಂದೂವರೆ ಉಂಡೆ, ಇದು ಒಂದು ಉಂಡೆ, ಇದರಲ್ಲಿ ಒಂದು ಅರ್ಧ ಮಾಡ್ಕೊಂಡು ಹಿಂಗೆ ಇದು ಒಂದೂವರೆ ಉಂಡೆ ಹಾಕಿದ್ದೀವಿ ಬೆಲ್ಲ.
ಚೂರು ಬೆರಳಲ್ಲಿ ಕೊಡು ಒಂಚೂರು.
ಕೊಟ್ಟೆ ಕೊಟ್ಟೆ. ರಶ್ಮಿ ತಿನ್ನು ನೋಡು,
ಏನು ಕಮ್ಮಿ ಇದೆ ಹೇಳ್ತೀನಿ.
ತಿಂತಿ ಅಷ್ಟೇ.
ಏನೋ ಒಂದು ಕಮ್ಮಿ ಆಗಿತ್ತಾ ಅಂತ.
ಇಲ್ಲ.
ದಿಮಾಗ್ ಕಮ್ಮಿ ಆಗೈತೆ ನೋಡ್ರಿ.
ಹ್ಞೂ, ನೋಡ್ಬೇಕಲ್ಲ.
ಹ್ಞೂ
ಇಷ್ಟು ನುಣ್ಣಗೆ ಮಾಡ್ಬಿಟ್ಯಾ?
ಹ್ಞೂ
ಅದಾಮೇಲೆ ಅದು ಓಪನ್ ಆಗಿರುತ್ತಲ್ಲ ರಶ್ಮಿ, ಆವಾಗ ಉದುರು ಉದುರಾಗಿ ಬರುತ್ತೆ. ಈಗ ಅದು ಬಿಸಿ ಅಂಟೆ ಇರೋದದು.
ಅಂಟೆ ಅಂಟೆ.
ಚೆನ್ನಾಗಿದೆ
ಹಾಂ,
ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಎಷ್ಟು?
ಏಯ್, ರಿಮೋಟ್
ಬೆಳಗ್ಗೆ ಶುರು ಮಾಡಿದ್ದು ಬೆಳಗ್ಗೆ ಶುರು ಮಾಡಿದ್ದು ಒಂದು ಎಷ್ಟೊತ್ತಿಗೆ ಹೇಳು? ನೈನ್ ಓ ಕ್ಲಾಕಿಗೆ ನಾನು ವ್ಲಾಗ್ ಶುರು ಮಾಡಿದ್ದು. ಇವಾಗ ನಮ್ಮಮ್ಮ ನೋಡಿ ಅಲ್ಲಿಂದನೂ ಹಿಡುಕ್ತಾ ಇದ್ದಾರೆ.
ಇಲ್ಲಾಂದ್ರೆ ಬರ್ತಿದ್ದಾವೆ, ಇಲ್ಲಿಂದ ಬರ್ತಿದ್ದಾವೆ.
ಇವಾಗ ಸೆವೆನ್ ಸೆವೆನ್ ಥರ್ಟಿ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಅದು ಬಾ. ಸಬ್ಸ್ಕ್ರೈಬ್ ಮಾಡಿ,
ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.